ನಾನು ಆಗಸ್ಟ್ ತಿಂಗಳಿಂದ ನಿಮ್ಮ ಮನೆಗೆ ಬಂದಿದ್ದೀನಿ, ಹೌದಲ್ಲಮ್ಮ?
ಹ್ಞೂ ಸರ್.
ಹಾಂ, ಒಂದು ಇದು ಮೂರನೇ ಸಾರಿ ನಾನು ಬಂದಿರೋದು, ಹೌದಾ?
ಎರಡನೇ ಸರಿ.
ಮೂರನೇ ಸಾರಿ ನಾನು ಬಂದಿರೋದು. ಒಂದು ಸಾರಿ ನೀವು ಇದ್ದಿಲ್ಲ ಅನ್ಸತ್ತೆ ನಾನು, ಹೌದಾ?
ಹ್ಞೂ ಸರ್.
ಒಟ್ಟು ಮೂರು ಸಾರಿ ಬಂದಿರೋದು. ಸೊ ಮೂರು ಸಾರಿ ಬಂದಾಗ ನಾವು ನಿಮಗೆ ಪೂರ್ವ ಸಿದ್ಧತೆ ಪರೀಕ್ಷೆ ಎಷ್ಟು ಮಾಡಿದ್ದೀವಿ?
5.
ಐದು ಮಾಡಿದ್ವಿ, ಒಟ್ಟು ಐದು ಮಾಡಿದ್ದೀವಿ. ಅನುಕೂಲ ಆಗಿದೆ ನಿಮಗೆ?
ಹ್ಞೂ ಸರ್.
ಹೆಂಗೆ ಅನುಕೂಲ ಆಗುತ್ತೆ?
ಓದಿದ್ವಿ.
ಓದಿದರೆ ಮತ್ತೆ
ಮತ್ತೆ ಬರೆದು ಬರೆದು ಪ್ರಾಕ್ಟೀಸ್.
ಬರೆದು ಬರೆದು ಪ್ರಾಕ್ಟೀಸ್ ಆಗ್ತದೆ, ಪ್ರಶ್ನೆಗಳು ರಿಪೀಟ್ ಆಗಿರ್ತವೆ, ಹೌದಲ್ಲ?
ಹ್ಞೂ ಸರ್.
ಅದು ಕೂಡ ನಿಮಗೆ ಪರೀಕ್ಷೆಗೆ ಅನುಕೂಲ ಆಗುತ್ತೆ, ಹೌದಲ್ಲ? ಸೊ ಒಟ್ಟಿನಲ್ಲಿ ನಿಮಗೆ ಪೂರ್ವ ಸಿದ್ಧತೆ ಪರೀಕ್ಷೆಗಳಿಂದ ನಿಮಗೆ ತುಂಬ ಅನುಕೂಲ ಆಗಿದೆ, ಒಪ್ತೀರಾ?
ಹ್ಞೂ ಸರ್. ಹ್ಞೂ ಸರ್.
ಓಕೆ. ನಿಮ್ಮದು ಮೊನ್ನೆ ಸ್ಟೇಟ್ ಲೆವೆಲ್ ಪರೀಕ್ಷೆ ಆಯಿತು ನಮ್ಮ ಶಾಲೆಯಲ್ಲಿ.
ಹ್ಞೂ ಸರ್.
ಪರ್ಸೆಂಟೇಜ್ ಎಷ್ಟು ಬಂದಿದೆ ನಿಮ್ಮದು? ಎಷ್ಟು ಬಂದಿದ್ದು?
ನಮ್ಮದು 35.8 ಸರ್.
ಹಾಂ, ಹೌದು, ನಿಮ್ಮದು ಅಷ್ಟೇ ಬಂದಿರಬೇಕಮ್ಮ, ಹೌದಲ್ಲ?
ಹ್ಞೂ ಸರ್.
ಹಾಂ ಹಾಂ ಸರಿ. ಸ್ಟೇಟ್ ಲೆವೆಲ್ಲು ನಿಮಗೆ ಯಾಕೆ ಅನುಕೂಲ ಮಾಡಿದ್ದೀವಿ ಅಂದರೆ ನೆಕ್ಸ್ಟ್ ವಾರ್ಷಿಕ ಪರೀಕ್ಷೆಲಿ ಈಸಿ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ, ಆಯಿತಾ? ಎಲ್ಲ ಸಬ್ಜೆಕ್ಟನ್ನು ಚೆನ್ನಾಗಿ ಕಲೀರಿ, ಒಟ್ಟು ಭಯ ಬೇಡ, ಭಯ ಬೇಡ. ನೀವೇನು ಬೆಳಗ್ಗಿಂದ ಮೊದಲಿಂದ ಏನು ಕಲ್ತಿದ್ದೀರೋ ಅದೇ ನಿಮಗೆ ಅನುಕೂಲ ಆಗುತ್ತೆ, ಸರಿಯಾ? ಹಾಂ. ಸೊ ವಾರ್ಷಿಕ ಪರೀಕ್ಷೆಯಲ್ಲಿ ಕೂಡ ನೀವು ಪಾಸ್ ಆಗಲೇಬೇಕು, ಆಗ್ತೀರಲ್ಲ?
ಹ್ಞೂ ಸರ್.
ಖಂಡಿತವಾಗ್ಲಲ್ಲ? ಹಾಂ, ಸರಿ. ಇವರೇ ನೀವು ಪೋಷಕರಾಗಿದ್ದೀರಿ.
ಹ್ಞೂ ಸರ್.
ನಾನು ಈಗ ಒಂದು ಎರಡು ಮೂರು ಸಾರಿ ನಿಮ್ಮ ಮನೆಗೆ ಬಂದಿದ್ದೀನಿ, ಮೂರು ಸಾರಿ ಬಂದಿದ್ದೀನಿ, ಹೌದಲ್ಲ ರೀ?
ಬಂದಿರಿ ಸರ್, ಬಂದಿರಿ ಬಂದಿರಿ ಬಂದಿರಿ. ಹ್ಞೂ ಸರ್. ಹ್ಞೂ.
ಹಾಂ, ಮನೆ ಭೇಟಿ ಬರೋದ್ರಿಂದ ನಿಮ್ಗೆ ಏನಾರು ಅನುಕೂಲ ಅನ್ನಿಸ್ತತಾ?
ಮೇಷ್ಟ್ರು ಬಂದು ಹೋದರೆ ಒಳ್ಳೇದು ಸರ್. ಶಾಲೆ ಮಕ್ಕಳು ಕೂಡ ಚೆನ್ನಾಗಿ ಕಲಿತಾರೆ.
ಹ್ಞೂ ಹ್ಞೂ
ಅವರಿಗೆ ಭಯ ಇರ್ತೈತಿ, ಯಾವಾಗ ಫೋನ್ ಮಾಡ್ತಿರ್ತಾರೆ ಸರ್, ಮಕ್ಕಳು ಎದ್ದರಲ್ಲ ಅಂತೇಳಿ.
ಹೌದಾ? ಹೌದು
ಅವಾಗ ಎದ್ದಾರಂತ ನಾವು ಕೂಡ ಹೇಳಿ ಅವರು ಕೂಡ ಓದ್ತಾರೆ ಸರ್.
ಹೌದು
ಅವರು ಮಾಸ್ಟರ್ ಅಂದ್ರೆ ಮತ್ತೆ ಬೇಸರ ಸರ್, ನಮಗೆ ಖುಷಿ ಇರ್ತೈತಿ, ನಿಮಗೆ ಏ ಸಾರು ಹೋಗಿದ್ರಪ್ಪ ಹಳ್ಳಿಗೆ ಹೇಳಿ ಬಂದರು ಅಂತೇಳಿ ನಿಮಗೆ ಕೂಡ ಇದಾಗ್ತದೆ ಸರ್.
ಹೌದು ಹೌದು. ಹ್ಞೂ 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 ಆಯ್ತು, ಒಳ್ಳೆಯದು. ಅದಕ್ಕೋಸ್ಕರ ನಮ್ಮ ಮಕ್ಕಳಿಗೆ ಶೈಕ್ಷಣಿಕವಾಗಿ ಏನು ಅನುಕೂಲ ಆಗ್ತದೋ ಆ ಪ್ರಯತ್ನ ಮಾಡ್ತೀವಿ.
ಹ್ಞೂ ಸರ್.
ನಿಮ್ಮದು ಸಪೋರ್ಟ್ ಇರಬೇಕು, ಸಪೋರ್ಟ್ ಇದೆ.
ಇಲ್ಲ ಸರ್, ನಾವು ಕೂಡ ಎಬ್ಬಿಸ್ತಿದ್ವಿ, ಮತ್ತು ನೀವು ಫೋನ್ ಮಾಡಿದ್ರಲ್ಲ, ನಾವು ಕೂಡ ಎಬ್ಬಿಸ್ತಿದ್ವಿ.
ಹಾಂ ಹಾಂ
ಆಯ್ತು ಎದ್ದೇಳಪ್ಪ ಅಂತಿದ್ರು.
ಹಾಂ ಹಾಂ
ನಮಗೆ ಇಷ್ಟು ಮನೆ ಮಠ ಬಂದು ಯಾವ ಮೇಷ್ಟ್ರು ಕೂಡ ಹೇಳಿಲ್ಲ ಬಿಡು ಸರ್.
ಆಯ್ತು ಆಯ್ತು. ಇಲ್ಲ, ಅದೊಂದು ಅಭ್ಯಾಸ ಇದೆ, ಮಕ್ಕಳಿಗೆ ಒಂದು ಅನುಕೂಲ ಮಾಡಿಕೊಡೋಣ ಅಂತ, ಹೌದಾ?
ನೀವು ಭಾಳ ಇದ್ರಲ್ಲಿದ್ದ ಬಂದು ಹೇಳಿರಿ. ಹ್ಞೂ. ಹಾಂ, ಮಕ್ಕಳಿಗೆ ನಾವು ಅದೇ ಹೇಳ್ತೀವಿ ಸರ್.
ಹೌದೌದು. ಹಾಂ,
ಏನು ಹೇಳ್ತೀವಿ ಅಂದರೆ, ನಾವು ಇದಾಗಿ ನೀವು ಹಂಗೆ ಅಭ್ಯಾಸ ಹೋದ್ರಿ ಅಂತ ಹೇಳ್ತೀವಿ ಸರ್. ಇನ್ನು ಬೇರೆ ಅಂತ ಏನು ಹೆಚ್ಚಿಗೆ ಹೇಳೋಕ್ಕಾಗಲ್ಲ ಮಕ್ಕಳಿಗೆ, ಹೌದು.
ಸರಿ ಸರಿ. ಹೌದೌದು, ಅಷ್ಟೇ. ಆಯ್ತಮ್ಮ. ಅವ್ರಿಗೂ ತುಂಬ ಆಸೆ ಇರ್ತದೆ, ನಮಗೂ ತುಂಬ ಆಸೆ ಇರ್ತದೆ, ಆಯಿತಾ?
ಹ್ಞೂ.
ವಾರ್ಷಿಕ ಪರೀಕ್ಷೆಯಲ್ಲಿ ಕಷ್ಟಪಟ್ಟು ಇಬ್ಬರು ಕೂಡ ಒಳ್ಳೆಯ ರೀತಿಯಲ್ಲಿ ಮಾರ್ಕ್ಸನ್ನು ತೆಗೀರಿ, ಆಯಿತಾ? Good luck.
ಹ್ಞೂ ಸರ್.